ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬೆಂಡೆಕಾಯಿ ಪಲ್ಯ ಮಾಡೋಕೆ ಹೊರಟಿದ್ದೀನಿ. ನೋಡಿ, ಇಲ್ಲಿ ನಾನು ಕಾಲು ಕೆ ಜಿ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿನ ಇವಾಗ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಬೇಕು. ನೀಟಾಗಿ ನಿಧಾನವಾಗಿ ಮೀಡಿಯಮ್ ಉರಿಲಿ ಇದನ್ನ ಫ್ರೈ ಮಾಡಬೇಕು. ನೋಡಿರಿ, ಈ ಥರ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಉಗ ಹೊರಗಡೆ ಹೋಗದಿರೋ ಹಾಗೆ, ಸ್ಟೀಮ್ ಹೋಗದಿರೋ ಹಾಗೆ ಒಂದು ಪಾತ್ರೆನ ಮುಚ್ಚಿಬಿಡಿ. ಆಮೇಲೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆನ ಹಾಕೋಬೋದು, ಬಟ್ ನಾನಿಲ್ಲಿ ಸಾಸಿವೆ ಜೀರಿಗೆನ ಹಾಕ್ತಾಯಿಲ್ಲ. ನೋಡಿ, ಡೈರೆಕ್ಟಾಗಿ ನಾನು ಈರುಳ್ಳಿನೇ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ಇದು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಸ್ಕಿಪ್ ಮಾಡ್ಕೊಂಡಿದ್ದೀನಿ ನಾನು. ಬರೀ ಈರುಳ್ಳಿನ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ದೆ, ಇವಾಗ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟೆ. ಇದನ್ನ ಚೆನ್ನಾಗಿ ಒಂದು ಸಾರಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿಬಿಟ್ಟು ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ, ಇವಾಗ ಈರುಳ್ಳಿ ಫ್ರೈ ಆಯಿತು. ನಾನಿಲ್ಲಿ ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಡಲೆ ಬೀಜ, ಆಮೇಲೆ ಸ್ವಲ್ಪ ಜೀರಿಗೆ ಇದನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನೋಡ್ರಿ ಇಲ್ಲಿ. ಈಗ ಇದನ್ನು ಈರುಳ್ಳಿ ಬೆಂದಿದ ಮೇಲೆ ಇದಕ್ಕೆ ಸೇರಿಸ್ಬೇಕು. ಅದು ನೀಟಾಗಿ ಬೀಳ್ತಾ ಇರಲಿಲ್ಲ, ಹಾಗಾಗಿ ನಾನು ಸೇರಿಸೋದನ್ನು ಸ್ಕಿಪ್ ಮಾಡಿದ್ದೆ. ನೋಡಿರಿ, ಇವಾಗ ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಜಾರಲ್ಲಿರೋದೆಲ್ಲ ಗೀಚ್ಕೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಕಡಲೆ ಬೀಜದಲ್ಲಿ ಎಣ್ಣೆ ಅಂಶ ಇರುತ್ತಲ್ಲ, ಹಾಗಾಗಿ ಬೇಗ ಬರಲಿಲ್ಲ ಅದು. ನೋಡಿ, ಇವಾಗ ನಾವು ಸ್ಟೀಮಲ್ಲಿ ಮುಚ್ಚಿಟ್ಟಿರುವಂಥ ಬೆಂಡೆಕಾಯಿ ಆಲ್ರೆಡಿ ಅರ್ಧ ಫ್ರೈ ಆಗಿಬಿಟ್ಟಿರ್ತಾವೆ, ಬೆಂದು ಬಿಟ್ಟಿರ್ತಾವೆ. ಇವಾಗ ಈ ಮಸಾಲೆ ಇತ್ತಲ್ಲ, ಇದಕ್ಕೆ ಇದನ್ನ ಬೆಂಡೆಕಾಯಿನ ಸೇರಿಸ್ಕೋಬೇಕು. ಕಡಲೆ ಬೀಜದ ಪರವಾಗಿ ಕೊಬ್ಬರಿ ತುರಿನೂ ಸೇರಿಸ್ಕೋಬಹುದು. ನಮ್ಮ ಮನೆಯಲ್ಲಿ ಕೊಬ್ಬರಿ ತುರಿನ ಅಷ್ಟೊಂದು ಇಷ್ಟಪಡಲ್ಲ, ಹಾಗಾಗಿ ನಾನು ಕಡಲೆ ಬೀಜನ ನುಣ್ಣಗೆ ರುಬ್ಕೊಂಡು ಹಾಕಿ ತರ್ತರಿಯಾಗಿ ರುಬ್ಕೊಂಡು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಮತ್ತು ಇದಕ್ಕೆ ಕೆಲವೊಬ್ಬರು ಹಸಿಮೆಣಸಿನ್ಕಾಯಿ ಹಾಕ್ತಾರೆ. ನಾನು ಇಲ್ಲಿ ಹಸಿಮೆಣಸಿನ್ಕಾಯಿನ ಕಡಲೆ ಬೀಜ ಏನು ರುಬ್ಕೋತಾ ಇದ್ನಲ್ಲ ಅದ್ರ ಜೊತೆಗೇ ಮಿಕ್ಸ್ ಮಾಡಿದ್ದೆ. ಹಾಗಾಗಿ ಖಾರನೂ ಅದ್ರ ಜೊತೆಲೇ ಸೇರ್ಕೊಂಡೈತಿ. ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದ್ದೀನಿ ನಾನು. ಇಷ್ಟ ಇರೋರು ಹಾಕ್ಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ಶುಗರ್ ಹಾಕಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಮಕ್ಕಳಿದ್ದಾರಲ್ಲ, ಖಾರ ಆದರೆ ತಿನ್ನೋಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವೀಟ್ ಆಗಲಿ ಅಂತ ನಾನು ಮಿಕ್ಸ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೇನು ಬ ಬೆಂಡೆಕಾಯಿ ಪಲ್ಯ ರೆಡಿನೇ ಆಗೋಯ್ತು. ಸ್ವಲ್ಪ ಒಂದೇ ಒಂದು ನಿಮಿಷ ಬೇಯಿಸ್ಕೋಬೇಕಿದ್ನ. ಮುಚ್ಚಳ ಮುಚ್ಚಿಬಿಟ್ಟು ಇದಕ್ಕೆ ಸ್ವಲ್ಪ ಆ ಜಾರಲ್ಲಿ ಕಡಲೆ ಬೀಜ ಇತ್ತಲ್ಲ ಅದನ್ನ ಸ್ವಲ್ಪ ತೊಳೆದು ಹಾಕೋತಾ ಇದ್ದೀನಿ, ಬೇಯೋದಕ್ಕೆ ನೀರು ಬೇಕಂತ. ನೋಡಿ ಇವಾಗ ಆ ನೀರು ಹೋಗೋವರೆಗೂ ಸ್ವಲ್ಪ ಒಂದೇ ಒಂದು ನಿಮಿಷ ಬೇಯಿಸ್ಕೋಬೇಕಷ್ಟೆ. ನೋಡಿರಿ ಸಲ ಸರಿಯಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಿ ಸ್ಪೂನಲ್ಲಿ. ಸರಿಯಾಗೆಲ್ಲ ಮಿಕ್ಸ್ ಆದಮೇಲೆ ನೋಡಿ ಇವಾಗಲೇ ಎಷ್ಟು ಚೆನ್ನಾಗಿ ಕಾಣ್ತೈತಿ. ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ, ಎರಡು ನಿಮಿಷ ಅಲ್ಲ ಒಂದೇ ನಿಮಿಷ ಬೇಯಿಸಿದ್ರು ಸಾಕು. ಈ ರೀತಿಯಾಗಿ ಬೇಯಿಸ್ಕೊಂಡು ಲಿಫ್ಟ್ ಕ್ಲೋಸ್ ಮಾಡಿ ಆಮೇಲೆ ಬೇಯಿಸ್ಕೊಂಡು ನೋಡಿ ಇವಾಗ ಒಂದು ನಿಮಿಷ ಆಯಿತು, ನಾನು ತೆಗಿತಾ ಇದ್ದೀನಿ. ನೋಡಿ ಸೂಪರಾಗಿರೋ ಬೆಂಡೆಕಾಯಿ ಪಲ್ಯ ರೆಡಿ. ಇದ್ರ ಜೊತೆಗೆ ಕಾಂಬಿನೇಷನ್ ಏನಪ್ಪ ಅಂದ್ರೆ ನಮ್ಮ ಕಡೆ ಎಲ್ಲ ಜೋಳದ ರೊಟ್ಟಿ ಅಂದರೆ ಸೂಪರ್. ಜೋಳದ ರೊಟ್ಟಿಗೆ ಯಾವ ಪಲ್ಯ ಆದರೂ ಸೂಟ್ ಆಗತ್ತೆ ನೋಡಿರಿ. ನಾನಿಲ್ಲಿ ಒಂದೆರಡು ರೊಟ್ಟಿ ತೊಗೊಂಡಿದ್ದೀನಿ. ಆ ರೊಟ್ಟಿಗೆ ಒಂದೆರಡು ಸ್ಪೂನ್ ಪಲ್ಯ ಹಾಕ್ತಾಯಿದ್ದೀನಿ. ತಿಂತಾಯಿದ್ರೆ ಹಾಗೆ ತಿನ್ನಬೇಕೇ ಅನಿಸುತ್ತೆ, ಆ ರೀತಿಯಾಗಿದೆ ಪಲ್ಯ. ನೋಡಿ ಎಳೆ ಬೆಂಡೆಕಾಯಿ ಸೂಪರಾಗಿದ್ವು, ಹಾಗಾಗಿ ಇನ್ನೂ ಸೂಪರಾಗೈತೆ ಪಲ್ಯ. ನೋಡಿ ಒಂದು ಸರಿ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲೂ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.